ಒಬ್ಬ ಹಿರಿಯ ನಾಗರಿಕನ ಹತ್ರ 1.2 ಕ್ರೋರ್ಸ್ ಇದೆ ರಿಟೈರ್ಮೆಂಟಿಗೆ ಬಂದಂಥ ದುಡ್ಡು ಅಂತಂದರೆ ಆರಾಮಾಗಿ ನೀವು ಪ್ರತಿ ತಿಂಗಳು 30,000ವನ್ನು SWP ಮಾಡ್ಬೋದು. ನಾನು ಈ ಉದಾಹರಣೆಯನ್ನು ಕೊಟ್ಟ ಸಮಯದಲ್ಲಿ ಬಹಳ ಜನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ಬೋದು, 1.2 ಕ್ರೋರ್ ಬಹಳ ಜಾಸ್ತಿ ಆಯಿತು, ಇದು ಎಲ್ಲರ ಹತ್ರ ಇರುವಂಥ ಹಣ ಅಲ್ಲ. ನಾನು ಈ ಉದಾಹರಣೆಯಲ್ಲಿ ಕೊಟ್ಟದ್ದು ಸಾಂಕೇತಿಕವಾಗಿ ಇವರ ಹತ್ರ 1.2 ಕ್ರೋರ್ಸ್ ಇತ್ತು. ನಿಮ್ಮ ಹತ್ರ 60 ಲಕ್ಷ ಇರ್ಬೋದು, 40 ಲಕ್ಷ ಇರ್ಬೋದು, 6 ಕೋಟಿ ಇರ್ಬೋದು. ಅದರಂತೆ ಪ್ರಪೋರ್ಷನೇಟ್ ಆಗಿ ನೀವು ಹಣವನ್ನು ಹಾಕ್ಕೊಂಡು ಹೋದಾಗ ಮುಂದಿನ ದಿನಗಳಲ್ಲಿ ಒಳ್ಳೆಯ ರಿಟರ್ನ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಲ್ಲದೆ ಮತ್ತೊಂದು ವಿಚಾರ ಏನು ಅಂತಂದರೆ, ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡಬೇಕು, ಯಾವ ರೀತಿಯಲ್ಲಿ ನಾನು ನನ್ನ ರಿಟರ್ನ್ಸನ್ನು ಜಾಸ್ತಿ ಮಾಡ್ಬೋದು ಮತ್ತು ನನಗೆ ಎಷ್ಟು ಹಣ ಬೇಕು. ಈ ಪರ್ಟಿಕ್ಯುಲರ್ ಕೇಸ್ನಲ್ಲಿ ಅವರ ಖರ್ಚು 40,000 ಇತ್ತು, ಅವರಿಗೆ ರಿಟೈರ್ಮೆಂಟ್ ಪೆನ್ಷನ್ ಬರುವಂಥದ್ದು 50,000 ಇತ್ತು. ಇನ್ನು ಹಲವರಿಗೆ ಆ ಥರದ ಲಕ್ಸುರಿ ಇಲ್ಲದೇ ಇರಬಹುದು. ಪ್ರತಿಯೊಂದಕ್ಕೂ ಅವರು ರಿಟೈರ್ಮೆಂಟ್ ಫಂಡಿನಿಂದಲೇ ಹಣವನ್ನು ವಾಪಸ್ಸು ಪಡೆಯಬೇಕಾದಂಥ ಪ್ರಮೇಯ ಇರ್ಬೋದು. ಆದ್ದರಿಂದ ನಿಮಗೆ ಹೇಗೆ ಬೇಕೋ ಹಾಗೆ ನೀವು ನಿಮ್ಮ ರಿಟರ್ನ್ಸನ್ನು ಡಿಸೈನ್ ಮಾಡ್ಕೊಂಡು ಹೋಗ್ಬೋದು. ಹಿರಿಯ ನಾಗರಿಕರು ಕೂತ್ಕೊಂಡು ಯೋಚನೆ ಮಾಡಿದ್ರೆ, ನನ್ನ ಹತ್ರ ಸಾಂಕೇತಿಕವಾಗಿ 100 ರೂಪಾಯಿ ಇದೆ, ನನ್ನ ಜೀವಮಾನದಲ್ಲಿ ಖರ್ಚಾಗುವಂಥದ್ದು ಒಂದು 80 ರೂಪಾಯಿ ಅಂತ ತಿಳ್ಕೊಂಡ್ರೆ, ಇನ್ನೊಂದು 20 ರೂಪಾಯಿ ನನಗೆ ಇದು ಸದ್ಯಕ್ಕೆ ಬೇಕಾಗಿಲ್ಲ, ಏನಿದ್ದರೂ ಕೂಡ ಇದನ್ನು ಮಕ್ಕಳಿಗೆ ಕೊಡುವಂಥದ್ದು, ಮೊಮ್ಮಕ್ಕಳಿಗೆ ಕೊಡುವಂಥದ್ದು ಅಂತಿದ್ರೆ ನನ್ನ ಸಲಹೆ ಹೈಯೆಸ್ಟ್ ರಿಸ್ಕ್ ತಗೊಂಡು ಜಾಸ್ತಿ ಅವಧಿಗೆ ನೀವು ಅದನ್ನು ಷೇರು ಮಾರುಕಟ್ಟೆಯಲ್ಲಿ ತೊಡಗಿಸಿದ್ರೆ, ಅಂದರೆ ಈಕ್ವಿಟಿ ಲಾರ್ಜ್ ಕ್ಯಾಪ್ ಫಂಡ್ಗಳಲ್ಲಿ ಅಥವಾ ಈಕ್ವಿಟಿ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪಿನ ಕಾಂಬಿನೇಷನ್ ಫಂಡ್ಗಳಲ್ಲಿ ಹಾಕಿದ್ರೆ ನೀವು ಊಹಿಸ್ಲಿಕ್ಕೂ ಆಗದಷ್ಟು ಹಣವನ್ನು ನೀವು ನಿಮ್ಮ ಜೀವಮಾನದಲ್ಲಿ ಪಡೆಯಬಹುದು. ಅದನ್ನು ಮಕ್ಕಳಿಗೆ ಗಿಫ್ಟ್ ಆಗಿ ಕೊಡಬಹುದು.
ಇಂತಿಷ್ಟು ಅನ್ನೋ ಅನುಪಾತದಲ್ಲಿ ಅವ್ರಿಗೆ ಅಂತ ಕೊಡೋಕೆ ಅಂತ ಇರೋ ಹಣವನ್ನ ಈ ರೀತಿ ರಿಸ್ಕ್ ತಗೊಂಡು ಮಾಡ್ಕೊಳ್ಬಹುದು.
ಅದೇ ದುಡ್ಡನ್ನು ನೀವೇನಾದರೂ ಪೋಸ್ಟ್ ಆಫೀಸ್ ಅಥವಾ ಫಿಕ್ಸಡ್ ಡಿಪಾಸಿಟ್ ಇಟ್ಟರೆ ದುಡ್ಡು ಜಾಸ್ತಿ ಬೆಳವಣಿಗೆಯನ್ನು ಕಾಣುವುದಿಲ್ಲ. ಈ ಸಂದರ್ಭದಲ್ಲಿ ನೀವು ನನಗೊಂದು ಪ್ರಶ್ನೆ ಕೇಳ್ಬೋದು, ಈ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಕೊಡುವಂಥ ಗಿಫ್ಟನ್ನು ಎಲ್ಲಿ ನಾವು ಹೂಡಬೇಕು? ನಿಮ್ಮ ಮುಂದೆ ಒಂದು ಉದಾಹರಣೆ ಇಡ್ತಾ ಇದ್ದೇನೆ, ಆ ಸ್ಲೈಡುಗಳು ಕೂಡ ನಿಮ್ಮ ಮುಂದೆ ಇರ್ತವೆ. ಬ್ಯಾಂಕ್ ಡಿಪಾಸಿಟಲ್ಲಿ 20 ಲಕ್ಷ ಹಾಕಿ ಮತ್ತು ಇಂಟ್ರೆಸ್ಟು 7.5% ಬರುತ್ತೆ ಅಂತ ಇಟ್ಕೊಳ್ಳೋಣ. ಆವಾಗ ನಿಮಗೆ 20 ವರ್ಷಗಳ ಬಳಿಕ ನಿಮ್ಮಲ್ಲಿ ಲಭ್ಯ ಆಗೋದು ಅಂದಾಜು 85 ಲಕ್ಷ.
ಅದೇ 20 ಲಕ್ಷವನ್ನು ಇದು ನನಗೆ ಸದ್ಯದ ಮಟ್ಟಿಗೆ ಬೇಕಾಗಿಲ್ಲ, ಏನಿದ್ದರೂ ಮಕ್ಕಳಿಗೆ ಕೊಡುವಂಥದ್ದು, ಪೆನ್ಷನಲ್ಲಿ ಬಂದಂಥ ಹಣ ಅಥವಾ ಬಾಡಿಗೆಯಲ್ಲಿ ಬಂದಂಥ ಹಣ ಅಥವಾ ನನ್ನ ಇತರ ಹಣದಿಂದ ಮಾಡಿದಂಥ SWPಯಿಂದ ನನ್ನ ಖರ್ಚನ್ನು ನಿಭಾಯಿಸ್ಕೊಂಡು ಹೋಗ್ತೇನೆ. ಈ 20 ಲಕ್ಷ ಏನಿದ್ದರೂ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಅಂತಾದರೆ ಆ 20 ಲಕ್ಷವನ್ನು ನೀವೇನಾದರೂ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ 20 ವರ್ಷದ ಅವಧಿಯನ್ನು ಯೋಚಿಸಿಕೊಂಡು ಹಾಕ್ತೀನಿ ಅಂತಂದರೆ ಒಂದು ಅಂದಾಜು 15% ಬರ್ಬೋದು ಅಂತಂದರೆ ಆ ಹಣ 3.27 ಕೋಟಿ ಆಗುತ್ತೆ ಇನ್ಸ್ಟೆಡ್ ಆಫ್ 85 ಲ್ಯಾಕ್ಸ್. ಇಲ್ಲಿ ಇದಕ್ಕೆ ಇನ್ನೊಂದು ಆಯಾಮವೂ ಇದೆ. ನೀವು ಫಿಕ್ಸೆಡ್ ಡಿಪಾಸಿಟಲ್ಲಿ ಹಣವನ್ನು ಹಾಕಿದಾಗ ನಿಮಗೆ ವರ್ಷ ವರ್ಷ ಇಂಟ್ರೆಸ್ಟನ್ನು ನೀವು ತಗೊಳ್ಳದೇ ಇರಲಿ, ನೋಷನಲ್ಲಿ ನಿಮಗೇನು ಪ್ರಾಫಿಟ್ ಬಂದಿದೆಯೋ ಅದಕ್ಕೆ ನೀವು ವರ್ಷ ವರ್ಷ 10, 20, 30%ವರೆಗೂ ಆದಾಯ ತೆರಿಗೆ ಕಟ್ಟಲೇಬೇಕು. ಅದೇ ಹಣ ಮ್ಯೂಚುವಲ್ ಫಂಡಲ್ಲಿದ್ದು ಮುಂದೆ ಅಲ್ಲಿಯೇ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇದೆ ಅಂತಂದರೆ ಆ ಹಣಕ್ಕೆ ಸದ್ಯದ ಮಟ್ಟಿಗೆ ನೀವು ಆದಾಯ ತೆರಿಗೆಯನ್ನು ಕಟ್ಟುವಂಥ ಗೋಜಿಲ್ಲ.
ತೆರಿಗೆ.
ಕೊನೆಯಲ್ಲಿ ನಿಮ್ಮ ಹತ್ರ ಏನು 3.27 ಕೋಟಿ ಬಂತು, ಅದನ್ನು ನೀವು ಸಂಪೂರ್ಣವಾಗಿ ತೆಗಿಬೇಕಾದ್ರೆ 12.5%ವರೆಗೂ ನೀವು ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಕೊಟ್ಟರೆ ಸಾಕಾಗುತ್ತೆ. ಅಥವಾ ಸಂಪೂರ್ಣವಾಗಿ ಹಣವನ್ನು ತೆಗಿಲಿಲ್ಲ ಅಂತಾದರೆ ಎಷ್ಟು ಪೋರ್ಷನ್ ತೆಗೀತಾರೋ ಅದಕ್ಕೆ 12.5 ಕಟ್ಟರೆ ಸಾಕು, ಉಳಿದ ಹಣವನ್ನು ಅಲ್ಲಿಯೇ ಮಲ್ಟಿಪ್ಲಿಕೇಶನ್ಗೆ ಬಿಡ್ಬೋದು. ಸಾಮಾನ್ಯವಾಗಿ ನೋಡಿದಾಗ ಫಿಕ್ಸೆಡ್ ಡಿಪಾಸಿಟಲ್ಲಿ ಪೋಸ್ಟ್ ಆಫೀಸಲ್ಲಿ ನಮಗೆ ಗ್ಯಾರಂಟಿಯಾಗಿ ಇಂತಿಷ್ಟು ಹಣ ಅಂತ ಬರುತ್ತೆ. ಈ ರೀತಿ ಗ್ಯಾರಂಟಿಯಾಗಿ ಹಣವನ್ನು ಕೊಡ್ತೇನೆ ಅಂತ ಸರ್ಕಾರದ ಹೇಳಿದಾಗ ಅವರು ಅದಕ್ಕೆ ಜಾಸ್ತಿ ಆದಾಯ ತೆರಿಗೆಯನ್ನು ಚಾರ್ಜ್ ಮಾಡ್ತಾರೆ. ಅದೇ ಮ್ಯೂಚುವಲ್ ಫಂಡ್ಗಳಲ್ಲಿ ಸಬ್ಜೆಕ್ಟೆಡ್ ಟು ಮಾರ್ಕೆಟ್ ರಿಸ್ಕ್ ಇರೋದ್ರಿಂದ 10, 15, 20 ವರ್ಷ ಬಿಟ್ಟರೆ ಏನಿದ್ದರೂ ಮ್ಯೂಚುವಲ್ ಫಂಡ್ಗಳು ಅಪ್ರಿಸಿಯೇಷನ್ ಆಗೋದೇ ಅಂತಂದರೆ ಅದನ್ನು ನೀವು 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಮಾನಿಟ್ರ್ ಮಾಡ್ಕೊಂಡು ಹೋಗ್ತೇನೆ. ಅಥವಾ ನಿಮ್ಮ ಮ್ಯೂಚುವಲ್ ಫಂಡ್ ಕನ್ಸಲ್ಟೆಂಟ್ ಅಥವಾ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಹಾಕಿದಿರಿ ಅಂದರೆ ಅವರೂ ಕೂಡ ನೋಡ್ಕೊಳ್ಳೋದ್ರಿಂದಾಗಿ ನಿಮಗೆ ಒಳ್ಳೆಯ ಹಣ ಲಭ್ಯ ಆಗುತ್ತೆ. ಹಿರಿಯ ನಾಗರಿಕರು ಈ ರೀತಿ ತಮ್ಮ ಹಣವನ್ನು ವೃದ್ಧಿ ಮಾಡ್ಬೋದು. ಹೇಗೆ ಅಂತಂದರೆ ಲಾರ್ಜ್ ಅಮೌಂಟಿಗೆ ಕಡಿಮೆ ರಿಸ್ಕ್ ತಗೊಳ್ಳಿ, ಕಡಿಮೆ ಅಮೌಂಟಿಗೆ ಜಾಸ್ತಿ ರಿಸ್ಕ್ ತಗೊಳ್ಳಿ.
ಸೊ ಹಿರಿಯ ನಾಗರಿಕರು mutual funds ನಲ್ಲಿ ಹೂಡಿಕೆ ಮಾಡಬಾರ್ದು, ಅದು ರಿಸ್ಕಿ ಅನ್ನೋದು it's a ಮಿತ್. ಅದನ್ನ ಕಂಪ್ಲೀಟ್ಲಿ ನೀವು ಡಿಬಂಕ್ ಮಾಡಿದೀರಾ. ಯಾವ ಒಂದು ಆದಾಯವನ್ನ ಎಷ್ಟರ ಮಟ್ಟಿಗೆ ಯಾವ ಅನುಪಾತದಲ್ಲಿ ಎಷ್ಟು ರಿಸ್ಕ್ ತಗೊಂಡು ನಾವು ಹಾಕಬಹುದು, ಅದರಿಂದ ಹೆಚ್ಚು ಹೆಚ್ಚು ಅಪ್ರಿಷಿಯೇಟೆಡ್ ಬೆನಿಫಿಟ್ಸ್ ನ ಹೇಗೆ ಪಡೆಯೋದು ಅನ್ನೋದನ್ನ ನೀವು ನಿದರ್ಶನಗಳ ಮೂಲಕ ಬಹಳ ವಿಸ್ತೃತವಾಗಿ ಕ್ಲೀನ್ ಆಗಿ ಅಂಡರ್ಸ್ಟ್ಯಾಂಡ್ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಎಲ್ಲ ಮಾಹಿತಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ Money Management. ಹಿರಿಯ ನಾಗರಿಕರು ನೀವಾಗಿದ್ರೆ ಈ ಒಂದು ವಿಶೇಷ ಸಂಚಿಕೆ ನಿಮ್ಮೆಲ್ಲರಿಗೂ ಸಾಕಷ್ಟು ಅನುಕೂಲತೆಯನ್ನ ನೀಡುತ್ತೆ. ಇನ್ನೊಂದು ವಿಶೇಷ ಸಂಚಿಕೆಯಲ್ಲಿ ಮತ್ತೆ ಎಂದಿನಂತೆ ಭೇಟಿಯಾಗೋಣ. ವಂದನೆಗಳು.